ನೀವ ಎಲ್ಲ ಎಳ್ಳು ಒಂದ್ ಪೈಸೆ ಹಾಕವ್ರೆ, ಸತ್ತೆ ನಿನ್ ಮೇಲೆ ಕಾಸು ಬಿಸಾಕ್ಬೇಡಿ.
ಹಾಕೋದೆ ಬಿಕ್ಕ, ಇನ್ನೇನ್ ಲಕ್ಷಣ ಹಾಕ್ತಾರೆ.
ಅಡ್ಜಸ್ಟ್ ಆದಂಗ ಆದ್ರೆ ಸರಿಯಾಗಿ ಆಯ್ತಾ?
ಅದೇ ಮಾಡೋದೇ ಅಡ್ಡಾದಿಡ್ಡಿ ಕೆಲಸ. ಅಚ್ಚರಿ ಯಾಕೋ ನಿಂದೆಷ್ಟಾಯ್ತು ಕಲೆಕ್ಷನ್?
ಪಡ್ದ ಅಂದ್ರೆ ಆರ್ ತಿಂಗಳು ಊಟ ಮಾಡ್ತೀವಿ. ಹಸ್ರು ಬಿಟ್ಟಿದ್ದು ಎನ್ಸ್ಕೊಳವ ಬಾ.
ನಡಿ, ಕಳ್ಕೊಂಡವ್ರು ಬಂದು ಎಳ್ಕೊಂಡು ಹೋದಾರು.
ಬಿಡು, ಬಾ.
ನಡಿ ನಡಿ ನಡಿ.
ಇದ್ಯಾವ್ದು ದೇವಸ್ಥೆ ಕೊಟ್ಟು ಒಂದ್ ನಯಾ ಪೈಸಾ ಇಲ್ಲ. ಇಲ್ಲ ಏ ಶಿವ,
ಯಾಕೋ ನೋಡಕ ಫೋಟೋ.
ದೇವಸ್ಥೆ ಅಂತ ಇವತ್ತೆಲ್ಲ ಬರೀ ಖಾಲಿ ಪತ್ರ ಅವೆ. ಚೆನ್ನಾಗಿಲ್ಲ ಬಿಡು.
ಯಾಕೋ ಒಂದ್ ಪಕ್ಷ ನಾವು ಕಳ್ಳರು ಅಂತ ತಿಳ್ಕೊಂಡು ಎಲ್ಲ ಖಾಲಿ ಪರ್ಸ್ ಇಟ್ಕೊಂಡೆ ನಮ್ ಕುಂತ ನೋಡಕ್ ಬಂದ್ಬಿಟ್ರು.
ದೇವಸ್ಥೆ
ನನ್ನಿಂದ ನನ್ನೇ ಅಂತಾರೆ, ಕಾಸು ನಾನೇನ್ ಮಾಡಕ್ಕಾಯ್ತದೆ? ಯಾಕೋ ಕುತ್ಕೊಳ್ಳೆ ಸರಳ ಇಲ್ಲ.
ಯಾವ ಬಡ್ಡಿ ಮಗನಪ್ಪ ಅವನು, ನನ್ ಕೊಳ್ಳಿಗೆ ಕೈ ಹಾಕ್ಬಿಟ್ಟವನಲ್ಲೇ.
ಯಾಕೋ ಆ ಕೊನೆಯಾಗ ಒಂದ್ ಪರ್ಸ್ ಕದ್ಯಲ್ಲ ನೀನು, ನೇರಾಗಿ ಸಿಗರೇಟ್ ಸೇರ್ತಾ ನಿಂತಿದ್ನಲ್ಲ,
ಅದೇ ಉದ್ದಕ್ಕಿದ್ನಲ್ಲ,
ಹಾ ಅವನ್ ಬೇರೆ ಕೆಲಸ ಹಾಕ
ನೋಡಿದ್ರೆ ಸ್ವಲ್ಪ ಹಂಗಂಗೆ ಇತ್ತು. ಆ ಇವತ್ತು ನನ್ ಕೈ ಸಿಕ್ಕರೆ ಅವ್ನು ಉತ್ತಮ ಉತ್ತಮ ಮಾಡ್ಬಿಡ್ತೀನಿ. ಬಾರ್ಲೆ ಹೊಡ್ಕೊಂಡೋಗಣ.
ಅಡಿಯಾಕ.
ಕೈ ಸಿಕ್ಕರೆ
ಭಾರಿ ಕಲೆಕ್ಷನ್. ಇನ್ನೊಂದು ವಾರ ಈ ಕೈಗೆ ರೆಸ್ಟ್ ಕೊಟ್ಟು ಮಜವಾ ಕಾಲ ಕಳಿಬೋದು. ಯಾಕೋ ಅಲ್ಲಿ ನೋಡಕೋ,
ಏ ಬಾರ್ಲ ಒಂದ್ ಕೈ ನೋಡ್ಕೊಳವ. ಏ
ಯಾಕೋ
ಏಸೆ ನಿನ್ ಕುಂಡಿಗೆ ನನ್ ಸರ ದುಡ್ಡು ಎಲ್ಲ ಕದ್ಕೊಂಡು ದಿಮಾಲೆ ರಂಗ ದೀಪಾವಳಿ ಪಂಡಿಗ ಅಂತ ನಿಂತಿದ್ಯಲ್ಲ, ನಾಚಿ ಆಗಲ್ಲ ನಿನ್ಗೆ?
ಏ, ಯಾವ ದುಡ್ಡು ಯಾವ ಸರ?
ಆ ಅಪ್ಪಣ್ಣಿ, ನಿನ್ನ ಆಟ ಎಲ್ಲ ಈ ಪಲ್ವಿ ಹಾಕುತ್ತ ನಡಿಯಕ್ಕಿಲ್ಲ. ಬಿಚ್ಚು ನನ್ ಸರವ.
ನನ್ ಪರ್ಸಲ್
ತಗೋ ನಿನ್ ಪರ್ಸ್ ಯಾವಾಗ ಬೇಕು? ಕಾಸಿಲ್ಲ ಕರಿಮಣಿ ಇಲ್ಲ, ನಿನ್ ಮೋದಿ ಪಾಸ್ ಬರ ಕೇಳು.
ಚಿಲ್ರೆ ಚಿಲ್ರೆ ಕೂಡ ಇಲ್ಲ ಅಂದೆ.
ಹೇಗೆ ನನ್ ಸರವ?
ಯಾವ ಸರನೇ?
ಏನಂದೆ?
ಯಾಕೋ
ಲೇ, ಇವರೇ ಕಣ ನನ್ ಸರ ಕದ್ದಿರೋದು, ನೋಡ್ಕೊ ಅವ್ರ ಕೈ.
ಕೊಡ ಸರನಾ?
ಕೊಡದೆ ಹೋದ್ರೆ
ಯಾಕೋ ರೋಪ್ ಆಗ್ತಾರಕ್ಕ.
ಏ, ನೀನ್ ಹುಳ ರೋಪ ನಂತ ನಡೆಯಕ್ಕಿಲ್ಲ ಅಪ್ಪಣಿ. ಏಯ್, ಏನ್ ಹಂಗ್ ನೋಡ್ತಾ ಇದೀಯಾ? ಆ ಕಾರ್ ಮುಚ್ಚಿ ಮುಷ್ಟಿ ಕಿತ್ತೋಗಂಗೆ.
ತಾಕತ್ತಿದ್ರೆ ನನ್ ಮೇಲೆ ಒಂದ್ ಕೈ ಮಾಡು ನೋಡವ.
ಕೈಯೇನು ಖಾಲಿ ಒಂದ್ ಏಟ್ ಹೊಡೆದ್ರೆ ತಲೆ ಚಿಪ್ಪೆಗ್ರಿ ಛತ್ರಿ ಆಗ್ಬಿಡ್ಬೇಕು ಗೊತ್ತಾ? ಅಯ್ಯೋ ಯಾಕ ಯಾಕ ಎಲ್ಲಿದ್ಯಾ? ಯಾಕೋ ಸರ ಕತ್ತಿಲ್ಲ, ನಡಿ ಹೋಗೋಣ.
ಏಯ್, ಅಲ್ಲಿ ನೋಡೋ ನಮ್ ಸರವ.
ಅದ್ ನಮ್ದಲ್ಲ ಯಾಕೋ.
ಗಿಡ್ಡ ಕಣ್ಣ, ಅದೇ ಕಣ ನಮ್ ಸರ.
ಹಂಗೆ ಅಂತೀಯ? ಅಯ್ಯೋ ಅಪ್ಪ ತಾರ ನಿಮ್ ತಮ್ಮಯ್ಯ ಅಂತೀನಿ, ಆ ಸರ ಕೊಟ್ಬಿಡಯ್ಯ.
ಒಂದ್ಸಲ ಕಾಲಕ್ ಬಿದ್ದು ತಪ್ಪಾಯ್ತು ಅಂತ ಕೇಳ್ಕೊ.
ಯಾಕೋ ಕಾಲ್ಗಂತ ಬೀಳು.
ಏಯ್ ಬಾರ ಇಲ್ಲಿ.
ಯಾಕೋ
ಮುಚ್ಚಿದ್ರು ನೀನು ಒಬ್ಬ ಹುಟ್ಟದೆ ಗಂಟು ಭೂಮಿಗ್ ಬಾರವಾಗಿ.
ಯಾಕೋ
ಯಾಕೋ ಇವ್ ನೋಡಿದ್ರೆ ಭಾರಿ ಕಳ್ಳ ಕಂಡ ಕಾಣ್ತಾವನೆ. ನೈಸಾಕಿ ನೈಸಾಕಿ ಕೇಳಿದ್ರೆ ಕೊಟ್ಬಿಡ್ತಾನೆ. ಕೇಳು ಕೇಳು.
ಯೋ, ಯಾಕೆ ನಾವ್ ತರ ನಾಯಿ ಕಿತ್ತಾಡ್ದಂಗ್ ಕಿತ್ತಾಡೋದು?
ಹ್ಮ್,
ಹೆಂಗಿದ್ರು ನಮ್ಮೆಲ್ಲಾರ್ದು ಒಂದೇ ಕಸ್ಬಪ್ಪ. ನಾನೇನೋ ನಿನ್ ಪಕ್ಕದಿ ತಪ್ಪಾಯ್ತು ಅನ್ನೋ.
ಸರ ಕದ್ದಿದ್ದು ತಪ್ಪು.
ಹಾ,
ಹಂಗ್ ಬನ್ನಿ ದಾರಿಗೆ. ಅಕ್ಕ ತಮ್ಮ ಇಬ್ರು ಸೇರಿ ನನ್ ಮೇಲೆ ರೋಪ್ ಹಾಕ್ತೀರಾ?
ಯೋ, ನಾವೇ ಕಳ್ಳರು ಅಂದ್ರೆ ನಮ್ ತಾವೇ ಸರ ಕಳ್ತನ ಮಾಡ್ಬಿಟ್ಟಿಯಲ್ಲ ನೀನು.
ಯೋ, ನೀವು ಚಾಪೆ ಕೆಳಕ್ ತೂರಿದ್ರೆ ರಂಗೋಲಿ ಕೆಳಕ್ ತೂರಕ್ ನಮಗೂ ಜಾಗ ಇರ್ತದೆ. ಮರಕ್ಕೊಂದ್ ದೊಡ್ಡ ಮರ ಇದ್ದೇ ಇರ್ತದೆ ತಿಳ್ಕೊ.
ಹಂಗೆ ಅಂತೀಯ? ಓ ಚಾಲುಕಾಗಿ ಮಾತಾಡ್ತೀಯ. ಏನ್ ನಿನ್ನ ಹೆಸರು?
ಸಂತೋಷ್ ಅಂತ.
ಎಲ್ಲಿರೋದು?
ಇಲ್ಲ, ಒಂದ್ ರೂಮ್ ಮಾಡ್ಕೊಂಡಿದೀನಿ.
ಒಂದ್ ಗುಡಿಸ್ಲಿದೆ ನೋಡಪ್ಪ. ಹೆಂಗೋ ನಮ್ಮೆಲ್ರದ್ದು ಒಂದೇ ಕಸ್ಬಂದ್ಮೇಲೆ ಇನ್ಮೇಲೆ ಎಲ್ರೂ ಸೇರಿ ಕಳ್ತನ ಮಾಡುವ. ಬಂದಿದ್ರಲ್ಲಿ
ಮೂರ್ ಜನ ಹಂಚ್ಕೊಂಡ್ಬಿಡವ. ಏನಂತೀಯ?
ಹ್ಮ್, ಆಯ್ತು.
ಹಾ, ನಡಿ ಟೀ ಕುಡಿವಾ.
ನಡೆ ನಡೆ.
ಬಾ.
ಏನ್ ಕೊಳ್ಳಿ ಶಿವ, ಬನ್ನು ಟೀ ಬಿಟ್ರೆ ಇನ್ನೇನಂದ್ರೆ ನಿನ್ನ ಅಂಗಡಿನಾಗೆ? ಹಾಕು ಮೂರ್ ಸ್ಪೆಷಲ್ ಟೀ.
ಸ್ವಲ್ಪ ದೂರ ನಿಂತ್ಕೋ, ಲೋಟು ಕಡಿಮೆ ಇದೆ.
ನಮ್ ವಿಷಯ ಇವನ್ಗೂ ಗೊತ್ತಾಗಬಿಟ್ಟದಲ್ಲ.
ಏನೋ ಧರ್ಮ ಕೊಡಿ ಸ್ವಾಮಿ, ನಿನ್ನೆಯಿಂದ ಊಟ ಇಲ್ಲ. ಬರ್ತೀನಿ ಸ್ವಾಮಿ.
ಅಯ್ಯೋ, ನನ್ ಕೈ ನೋಯ್ತದೆ ಬಿಡ.
ಯಾರ ಹತ್ರ ತೋರಿಸ್ತೇನೆ ನಿನ್ ಕೈ ಕಸ್ಬು? ತೋರ್ಸ್ಕದಿತ್ತೇನೆ?
ಅಯ್ಯಪ್ಪ ಯಪ್ಪ, ನಾನಿಗ್ ಬರ್ಕೊಂಡಿದ್ದೀನಿ, ನನಗ್ ತಲೆಗೆ ನೆಟ್ಗೆ
ಹೆಚ್ಚಿಗೆ ಮಾತಾಡಿದ್ರೆ ಪೊಲೀಸ್ನವ್ರುಗಳು ಒದಿಸ್ತೀನಿ ನೋಡು.
ಹಾ, ಅಗತ್ಯ ಅಗತ್ಯ, ನೀವು ಒತ್ತಕ್ಕೆ ನಾನು ಬಿಟ್ಟು ಬಿಟ್ಟಿದ್ದೀನಿ.
ತಗೊಳ್ಳಿ ಸರ್, ಎಲ್ಲೋ ಡಿಕ್ಕಿ ಹೊಡೆದಾಗ ಜೋಬಿಂದ ಕೆಳಗೆ ಬಿದ್ದಿರ್ಬೇಕು, ಏನು ತಿಳ್ಕೊಬೇಡಿ.
ನಿಮ್ಗೆ ಗೊತ್ತಿಲ್ಲ ಸರ್, ಇವಳಿಗೆ ಇದೇ ಕಸುಬು.
ಅವಳಿಗೆ ಇವಳು ನಾನು ನೀನು ಹೆಂಡತಿಗೆ ತಗುತ್ತಾ?
ಸುಮ್ಮನೆ
ನೀವು ಹೋಗಿ ಸರ್.
ನೀವು ಹೇಳಿದ್ರಿಂದ ಸುಮ್ಮನೆ ಬಿಟ್ಟಿದ್ದೀನಿ, ಇಲ್ಲದ್ರೆ ಪೊಲೀಸ್ನವ್ರ ಹೇಳಿ ಲಾಕಪ್ ಹಾಕ್ಸ್ಬಿಡ್ತೀನಿ.
ಹಾ, ಹಾಕಿಸ್ತೀಯ?
ಬರಲ್ಲ ಬರಲ್ಲ ಬಿಡಿ, ನೀವು ಬನ್ನಿ ಸರ್, ಬನ್ನಿ ಸರ್, ನೀವು ಬನ್ನಿ ಸರ್.
ಹಾಕಿಸ್ತಾರಂತೆ. ಮೂತಿ ನೋಡು, ಪುಟ್ಟ ನೋಡು.
ಸ್ಪೆಷಲ್ ಟೀ ಕೊಡ ಇವ್ರಿಗೆ.
ದುಡ್ಡಲ್ಲಿ ದುಡ್ಡು
ಲೆಕ್ಕ
ಯಾವ ಗಿರಾಕಿ?
ಬಡ ಬೇಜಾರ್ ಗಿರಾಕಿ ಸರ್ ಇವರು.
ಟೀ ಕೊಡಿ, ಟೀ ಕೊಡಿ.
ಅವನ ಜೋಬ್ನಲ್ಲಿ ಕೈ ಬಿಡುವಾಗ ಹುಷಾರಾಗಿಲ್ವೇ? ಅವನ ಹತ್ರನೇ ಜಗಳಕ್ಕ ನಿಂತ್ಕತಿಯ?
ಏನ್ ಮಾಡ್ತೀಯ ಗುರು, ಈ ನನ್ ಮಗನ್ ಕೈ ಜಾರು.
ಇನ್ಮೇಲಾದ್ರೂ ಹುಷಾರಾಗಿರು. ಹ್ಮ್ ಹಾ ನೋಡಿ.
ಹಾ ಬಾ ಶಿವ.
ಯಾರು ಇನ್ಸ್ಪೆಕ್ಟ್ರಾ? ಹಾ, ಶಂಕರಯ್ಯ ಹಿಯರ್. ನಮಸ್ಕಾರ. ಟ್ಯಾಕ್ಸಿನಲ್ಲಿ ನಾನು ಬ್ರೀಫ್ ಕೇಸ್ ಮರ್ತ್ಬಿಟ್ಟಿದ್ದೆ ಅಂತ ಒಂದ್ ಗಂಟೆ ಹಿಂದೆ ಕಂಪ್ಲೇಂಟ್ ಮಾಡಿದ್ದೆ. ಏನಾಯ್ತು? ಓ, ಏನೋ ಟ್ರೈ ಮಾಡಿ, ಸಿಕ್ಕಿದ್ರೆ ನಮ್ಮ ಅದೃಷ್ಟ, ಇಲ್ದ್ರೆ ಇನ್ನೇನ್ ಮಾಡೋಕ್ಕಾಗತ್ತೆ. Thank you, thank you.
ಸ್ವಲ್ಪ ನೋಡ್ಕೊಂಡ್ ಬರ್ಬಾರ್ದೇನ್ರಿ?
I am sorry madam, ನೀವು ಬರ್ತಾ ಇದ್ದಿದ್ದು ನಾನು ನೋಡ್ಲಿಲ್ಲ.
ಯಾಕ್ರಿ ನೋಡ್ಲಿಲ್ಲ? ನಿಮಗ್ ಕಣ್ಣಿಲ್ವೇ?
ಆ ಕಣ್ ನಿಮ್ಗೂ ಇತ್ತಲ್ಲ ಮೇಡಮ್.
What? Shut up. ನಾನು ಬಿದ್ದು ಕೈಕಾಲು ಮುರ್ಕೊಂಡಿದ್ರೆ ಏನ್ರಿ ಮಾಡ್ತಿದ್ರಿ?
ಏನ್ರಿ ಮಾಡಕ್ಕಾಗತ್ತೆ, ರಿಪೇರಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ ಅಷ್ಟೇ.
ರಿಪೇರಿ? ಎಷ್ಟು ಸಲೀಸಾಗಿ ಹೇಳ್ತಿದ್ದೀರಾ ರೀ.
ಸುತ್ತರಿ ಇವತ್ತು ಬೆಳಗ್ಗೆ ಎಡಮಗ್ಲಲ್ಲದ್ದೆ ಅಂತ ಕಾಣಿಸುತ್ತೆ ಅಪ್ಪ, ಎಲ್ಲಿ ನೋಡಿದ್ರು ಬರೀ ಜಗಳಾನೆ.
ಏನಂದ್ರಿ? ನನ್ನ ನನ್ನ ಜಗಳ ಗಂಟಿ ಅಂತಿದ್ದೀರಾ?
No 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 no.
ಅದ್ ಸರಿ, ನೀವ್ ಯಾರು? ಇಲ್ಲಿಗೆ ಯಾಕೆ ಬಂದ್ರಿ?
ನನ್ನ ಹೆಸರು ಸಂಜಯ್ ಅಂತ.
ಆ ಆ ಇನ್ನೇನು, ಟ್ಯಾಕ್ಸಿ ಕಂಡಕ್ಟರ್ ಬೇರೆ ಇರ್ತಾರ?
ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಆ Taxi Driver ನಾನು.
ನಾವು ಟ್ಯಾಕ್ಸಿಗೆ ಹೇಳ್ ಕಳಿಸ್ತಿಲ್ವಲ್ಲ?
ನಾನೇ ಬಂದೆ.
ಓ, ಪ್ಯಾಸೆಂಜರ್ಸ್ ನ ಹುಡ್ಕೊಂಡು ನೀವೇ ಮನ್ಮನೆಗ್ ಬರ್ತಿದ್ದೀರಾ? ಇಲ್ಲಿ ಯಾರು ಬರೋರಿಲ್ಲ.
ಯಾಕ್ರಿ ಅವಸರ ಪಡ್ತೀರಾ? ಈ ಮನೆ ಶಂಕರ ಇದ್ದು ತಾನೆ?
ಹೌದು, ನಮ್ಮಪ್ಪ. ಏನಾಗ್ಬೇಕಾಗಿತ್ತು?
ಈ ಬ್ರೀಫ್ ಕೇಸ್ನ
ಮಾರಕ್ ಬಂದಿದ್ದೀರಾ? ನಮ್ಮನೇಲಿ ಬೇಕಾದಷ್ಟಿದೆ, ಬೇಡ ತಗೊಂಡೋಗಿ.
ಯಾಕ್ರಿ ಅವಸರ ಪಡ್ತೀರಾ? ಶಂಕರಾಯರು ಈ ಬ್ರೀಫ್ ಕೇಸ್ನ ನಾನು ಟ್ಯಾಕ್ಸಿಲಿ ಮರ್ತ್ಬಿಟ್ಟು ಹೊರಟೋದ್ರು, ಅದನ್ನ ಕೊಟ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀನಿ.
ನಮ್ದೇ brief case. How nice of you. I am so sorry, ಏನೇನೋ ಮಾತಾಡ್ಬಿಟ್ಟೆ. ಬನ್ನಿ ಬನ್ನಿ.
ಪರವಾಗಿಲ್ಲ, ಹೆಂಗಸರಿಗೆ ಆತುರ ಬುದ್ಧಿ.
ಏನಂದ್ರಿ?
ನಿಮ್ಗೆ ಹೇಳಿಲ್ಲ, ಹೆಂಗಸರಿಗೆ ಹೇಳ್ದೆ.
What? Daddy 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 daddy
No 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 no.
ಏನಮ್ಮ, ಏನಾಯ್ತಮ್ಮ?
daddy, ನೀವು ಬ್ರೀಫ್ ಕೇಸ್ ಕಳ್ಕೊಂಡಿದ್ರಲ್ಲ, ಅದ್ ಸಿಕ್ತು.
ಎಲ್ಲಿ?
ಬನ್ನಿ.
ನಮಸ್ಕಾರ.
ಓ, thank you, thank you.
ಎಲ್ಲ ಸರಿಯಾಗಿದೆ ಸರ್?
ಎಲ್ಲ ಸರಿಯಾಗಿದೆ. ನಿಯತ್ತಿಂದ ತಂದ್ಕೊಟ್ಟಿದ್ಯಾ. ನಿನ್ನ ಹೆಸರೇನಪ್ಪ?
ಸಂಜೆ ಡ್ಯಾಡಿ.
ಓ, ಆಗ್ಲೇ ಹೆಸರು ಬೇರೆ ತಿಳ್ಕೊಂಡ್ಬಿಟ್ಟಿದ್ದೀಯಾ? ತಗೋಪ್ಪ.
ಬೇಡಿ ಸರ್.
ಇರ್ಲಿ, ನನ್ ಗ್ರ್ಯಾಟಿಟ್ಯೂಡ್ ತಗೋ. ಬೇರೆ ಆದ್ರೂ ಕೆಟ್ಟ ಮನ್ಸನ್ ಕೈ ಸಿಕ್ಬಿಟ್ಟಿದ್ರೆ ಈ ಐವತ್ ಸಾವಿರ ರೂಪಾಯಿ ಹೋಗ್ಬಿಡ್ತಿತ್ತೋ? ಇರ್ಲಿ ತಗೋ.
ನೋ thanks. ನಿಮ್ ಹಣ ನಿಮ್ಗೆ ತಲುಪಿಸಿ ನನ್ನ ಕರ್ತವ್ಯ ನಾ ಮಾಡಿದ್ದೀನಿ ಅಷ್ಟೇ.
ಹೋಗ್ಲಿ, ನೀವ್ ಇಲ್ಲಿಗೆ ಬಂದ್ರಲ್ಲ, ಅದ್ರ ಟ್ಯಾಕ್ಸಿ ಚಾರ್ಜ್ ಆದ್ರೂ ತಗೊಳ್ಳಿ.
ಹಾ, ಅದನ್ನ ಬೇಕಾದ್ರೆ ತಗೋತೀನಿ. ಹತ್ತು ರೂಪಾಯಿ ಕೊಡಿ ಸರ್.
ಹಾ, ತಗೋ.
Thank you.
ಒಳ್ಳೆ.
ನಮಸ್ತೆ.
ನಮಸ್ಕಾರ.
ಬರ್ತೀರಾ?
ನೋಡ್ಕೊಂಡ್ ಬರ್ಬಾರ್ದಾಯ್ತಮ್ಮ.
ನೀ ನೋಡ್ಕೊಂಡ್ ಬರ್ಬಾರ್ದನೆಯ? ಒಂದ್ ವೇಳೆ ಜೀವ ಹೋಗಿದ್ರೆ ಏನಾಗತಿ?
ಅಯ್ಯೋ, ಆತನ್ ಬೈಬೇಡಪ್ಪ, ಆತಂದೇನ್ ತಪ್ಪಿಲ್ಲ, ನಾನೇ ನೋಡದೆ ಬಂದ್ಬಿಟ್ಟೆ.
ಅಮ್ಮ,
ಅಮ್ಮ
ಪೆಟ್ಟೇನಾದ್ರೂ ಆಯ್ತಾ ಅಮ್ಮ?
ಎಲ್ಲಿ? ಇನ್ನೊಂದ್ಸಲ ನನ್ನ ಅಮ್ಮ ಅಂತ ಕರಿ.
ಅಮ್ಮ,
ಅಮ್ಮ, ಹೌದು, ನೀನೇ ನನ್ ಮಗ. ಇಷ್ಟು ದಿವಸ ನನ್ ಬಿಟ್ಟು ಎಲ್ಲ ಹೋಗಿದ್ಯಪ್ಪ, ಎಲ್ಲ ಹೋಗಿದ್ಯೋ?
ನಾನಾ?
ನೋಡಪ್ಪ, ಅವಳು ಮಗನ್ ಕಳ್ಕೊಂಡಿದ್ದಾಳೆ, ಯಾರು ಸಿಕ್ಲಿ ಮಗ ಮಗ ಅಂತ ಹುಚ್ಚಿಯಾಗಿ ಆಡ್ತಾಳೆ.
ಅಯ್ಯೋ, ನಾನು ಹುಚ್ಚಿ ಅಲ್ಲ, ಇವ್ ನಿಜವಾಗ್ಲೂ ನನ್ ಮಗ. ನೀ ನನ್ ಮಗ ತಾನೆ? ನಾನ್ ನಿಮ್ಮ ಅಮ್ಮ ಅಪ್ಪ.
ಹೌದಮ್ಮ, ಹೌದು.
ಬಾ, ಮನೆಗೆ ಹೋಗೋಣ.
ನಡಿ ಹೋಗೋಣ.
ಹುಚ್ಚಿ ಅಲ್ಲ ನಾನು.
ಒಳ್ಳೆ ಹುಚ್ಚಿ, ಗ್ರಾಚಾರ ಚೆನ್ನಾಗಿತ್ತು, ಬದ್ಕೊಂಡಿದ್ದಾಳೆ. ನಡಿ ನಡಿ.
ಬಾಪಾ, ಯಾಕೆ ಬಾ. ಇದೆ ನಮ್ಮ ಮನೆ. ಇನ್ನೇನು ನಮ್ ಶಾಂತಿ ಬರೋ ಹೊತ್ತ. ಯಾಕಲ್ಲ ನಿಂತ್ಬಿಟ್ಟೆ? ಬಾ, ನಮ್ ಶಾಂತಿಗೆ ನನ್ ಮಗ ಸಿಕ್ಬಿಟ್ಟಂದ್ರೆ ಎಷ್ಟು ಸಂತೋಷ ಆಗುತ್ತೆ ಗೊತ್ತಾ? ಬಾಬಾ, ಕೈ ಕಾಲು ತೊಳ್ಕೊ ಊಟ ಮಾಡ್ಬೇಕು ಬಾ.
ಇರಮ್ಮ, ಶಾಂತಿ ಬಂದ್ಬಿಡ್ತಾಳೆ ಅಂತ ಹೇಳಿದ್ರೆ ಅವಳು ಬಂದ್ಮೇಲೆ ಎಲ್ಲ ಜೊತೆ ಕುತ್ಕೊಂಡು ಊಟ ಮಾಡು.
ಜೊತೆಲಿ ಊಟ ಮಾಡೋಣ. ಕೂತ್ಕೋ ಕೂತ್ಕಪ್ಪ, ಕೂತ್ಕೋ. ಎಷ್ಟು ವರ್ಷಗಳಾಯ್ತಪ್ಪ ನೀನ್ ನೋಡಿ.
ಒಂದು ತಾಯಿಗೆ ತನ್ನ ಮಕ್ಕಳ ಮೇಲೆ ಎಷ್ಟೊಂದು ಮಮತೆ ಇರುತ್ತೆ. ಆ ತಾಯಿ ಪ್ರೀತಿ ಪಡೆಯೋ ಭಾಗ್ಯ ದೇವ್ರು ನನಗ್ ಕೊಡ್ಲಿಲ್ವಲ್ಲ.
ಯಾಕೆ ಯಾಕೆ ಅಳ್ತಾ ಇದೀಯಾ?
ಏನೂ ಇಲ್ಲಮ್ಮ, ಇಷ್ಟು ವರ್ಷ ಆದ್ಮೇಲೆ ತಾಯಿ ಪ್ರೀತಿ ಸಿಕ್ತಲ್ಲ ಅಂತ ಸಂತೋಷದಿಂದ ಬರ್ತಾ ಇರೋ ಕಣ್ಣು.
ನನ್ಗೆ ಎಷ್ಟು ಸಂತೋಷ ಆಗ್ತದೆ ಗೊತ್ತಾ? ನೋಡು, ಇನ್ಮೇಲೆ ನೀನ್ ನನ್ನ ಜೊತೆಲೇ ಇರ್ಬೇಕು, ನನ್ ಬಿಟ್ಟು ಎಲ್ಲಿ ಹೋಗ್ಕೊಡ್ದು.
ನಿನ್ ಜೊತೆಲೇ ಇರ್ತೀನಮ್ಮ, ಎಲ್ಲೂ ಹೋಗೋದಿಲ್ಲಮ್ಮ. ಅಯ್ಯೋ, ಇದೇನಮ್ಮ ಏಟ್ ಬಿದ್ದು ರಕ್ತ ಬರ್ತಾ ಇದೆ? ಇಲ್ಲೇ ಇರು, ನಾ ಡಾಕ್ಟರ್ ಹತ್ರಕ್ಕೆ ಹೋಗಿ ಔಷಧಿ ತಂದ್ಬಿಡ್ತೀನಿ.
ಬೇಡ, ನಾನ್ ನಿನ್ ಜೊತೆಲೇ ಬರ್ತೇನೆ, ಹೋಗೋಣ.
ಬೇಡಮ್ಮ, ನೀ ಇಲ್ಲೇ ಇರು.
ನನ್ ಮಾತು ಕೇಳು, ಇದುವರೆಗೂ ನನ್ ಮಗ ಸಿಗ್ಲಿಲ್ಲ ಸಿಗ್ಲಿಲ್ಲ ಅಂತ ನನ್ನ ಹಂಬಲಿಸಿದ್ದೆ ಸಾಕು. ನಾನು ನಿನ್ ಜೊತೆಲೇ ಬರ್ತೇನೆ, ನನ್ನ ಕರ್ಕೊಂಡು ಹೋಗು.
ಅಮ್ಮ, ತಾಯಿನ ಬಿಟ್ಬಿಟ್ಟು ಮಗ ಎಲ್ಲಾದ್ರೂ ಹೋಗ್ತಾನ? ನೀ ಇಲ್ಲೇ ಇರು, ನಾ ಬೇಗ ಬಂದ್ಬಿಡ್ತೀನಿ.
ಇಲ್ಲಪ್ಪ ಬೇಡ, ನನ್ನ ಬಿಟ್ಬಿಟ್ಟು ಹೋಗ್ಬೇಡ.
ನನ್ನ ಮಾತು ಕೇಳೋದಿಲ್ಲ ನೀನು?
ಹಾ, ಕೇಳ್ತೀನಿ,
ಬಾ, ನೀ ಮಲ್ಕೊಂಡಿರು, ನಾ ಡಾಕ್ಟರ್ ಹತ್ರಕ್ಕೆ ಹೋಗಿ ಬೇಗ ಔಷಧಿ ತಂದು ಬೇಗ ಬರ್ತೀನಮ್ಮ.
ಬೇಗ ಬರ್ತೀಯಾ?
ನಕ್ಕು ನಕ್ಕು, ಖಂಡಿತ ಬಿಟ್ಟು ಹೋಗೋದಿಲ್ಲ,
ನನ್ ಬಿಟ್ಟೆಲ್ಲ ಬಿಡ.
ಬೇಗ ಬರ್ತೀನಮ್ಮ.
ಯಾರು ನೀವು?
ಈ ಮಂದಿದಾರಲ್ಲ ಅವ್ರು ನಿಮ್ ತಾಯಿನ?
ಇಲ್ಲ, ಏನಾಗಿದೆ ಅವರಿಗೆ?
ಏನಿಲ್ಲ, ನಾನು ಬರ್ತಾ ಇರ್ಬೇಕಾದ್ರೆ ನನ್ನ ಟ್ಯಾಕ್ಸಿಗೆ ಅಡ್ಡ ಬಂದ್ಬಿಟ್ಟೆ. ಗಾಬರಿ ಆಗ್ಬಿಡಿ, ಅವ್ರಿಗೇನು ಆಗಿಲ್ಲ. ಪಾಪ ಅವ್ರ ಮನಸ್ಸಿಗೆ ಏನ್ ಬಂತೋ ಏನೋ, ನಾನು ನೋಡ್ದಾಗ್ಲಿಂದ ಅವ್ರ ಮಗ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಔಷಧಿ ತರ್ತೀನಿ ಅಂತ ಸುಳ್ಳು ಹೇಳಿ ಹೊರಗಡೆ ಬರ್ಬೇಕಾಗ್ಬಂತ.
ಅವ್ರು ಯಾವಾಗ್ಲೂ ಹೀಗನೆ ತನ್ನ ಮಕ್ಕಳನ್ನ ಕಳ್ಕೊಂಡಿದ್ದಾರೆ. ಅದಕ್ಕೆ ಯಾರು ನೋಡಿದ್ರು ತನ್ ಮಗ ತನ್ ಮಗ ಅಂತ ಅಂತಿರ್ತಾರೆ. ನೀವೇನ್ ತಪ್ಪು ತಿಳ್ಕೋಬೇಡಿ.
ಚಚೆ, ಪರವಾಗಿಲ್ಲ ಬಿಡಿ. ನೋಡಿ, ಅವ್ರ ಮನಸ್ಸು ನೋವಾಗ್ದಿರೋ ಹಾಗೆ ನಿಜವಾದ ವಿಷಯ ಏನು ಅಂತ ಅವ್ರಿಗೆ ಆಮೇಲೆ ತಿಳಿಸ್ಬಿಡಿ. ಔಷಧಿಗೇನಾದ್ರೂ
ಏನು ಬೇಕಾಗಿಲ್ಲ, ನಾನು ನೋಡ್ಕೋತೀನಿ.
ಬರ್ತೀನಿ.
ಅಮ್ಮ, ಅಮ್ಮ, ಶಾಂತಿ, ಶಾಂತಿ, ನನ್ ಮಗ ಸಿಕ್ಬಿಟ್ಟಮ್ಮ, ನನ್ ಮಗ ಸಿಕ್ಬಿಟ್ಟ. ನೋಡು, ಗಾಯಕ್ಕೆ ಔಷಧಿ ತರಕ್ ಹೋಗಿದ್ದಾನೆ.
ಸಿಕ್ತೋರ್ನಲ್ಲ ಮಗ ಮಗ ಅಂತ ಅಂತಿರ್ತೀಯಲ್ಲ.
ಅಯ್ಯೋ ಹುಚ್ಚಿ, ಅವ್ನು ನಿಜವಾಗ್ ನನ್ ಮಗ ಕಣೆ. ನೋಡು, ನನ್ನ ಬಾಯಿ ತುಂಬಾ ಅಮ್ಮ ಅಂತ ಕರ್ದ. ಈಗ ಯಾಕೆ ಅವ್ನ್ ಬಂದ್ರೆ ನಿನಗೆ ಗೊತ್ತಾಗುತ್ತೆ.
ಅವನ್ ಬರೋಲ್ಲಮ್ಮ.
ಬರಲ್ಲ? ಯಾಕೆ ಬರಲ್ಲ?
ಅವನ್ ನಿನ್ ಮಗ ಅಲ್ಲ.
ಶಾಂತಿ,
ಹೌದಮ್ಮ, ಹೋಗ್ತಾ ಈ ವಿಷಯ ನನ್ಗೆ ಹೇಳ್ಬಿಟ್ಟು ಹೋದ್ರು.
ಏನಂತ ನನ್ ಮಗ ಅಲ್ಲ ಅಂತ ಹೇಳ್ಬಿಟ್ಟೋದ್ನ? ಹಾಗಾದ್ರೆ ಹಾಗಾದ್ರೆ ಅವನ್ ನನ್ನ ಯಾಕೆ ಅಮ್ಮ ಅಂತ ಕರ್ದ? ಬೇಗ ಬರ್ತೀನಿ ಅಮ್ಮ ಅಂತ ಯಾಕೆ ಸುಳ್ಳು ಹೇಳ್ದ?
ಅಮ್ಮ,
ಶಾಂತಿ, ನನ್ ಮಗ ಸಿಗ್ತಾನೆ ಅಂತ ನೀನು ಸುಳ್ಳು ಹೇಳ್ದೆ, ಆ ದೇವರು ಸುಳ್ಳು ಹೇಳಿದ್ರು, ನನ್ ಮಗನ ಸುಳ್ಳು ಹೇಳ್ಬಿಟ್ಟ. ಇಲ್ಲ ಇಲ್ಲ, ನನ್ ಮಗ ಸಿಗೋಲ್ಲ.
ಸಿಗ್ತಾರಮ್ಮ, ಖಂಡಿತ ಸಿಕ್ಕೇ ಸಿಗ್ತಾರೆ. ನಿನ್ನಂತ ತಾಯಿ ವಿಷಯದಲ್ಲಿ ದೇವರು ಯಾವತ್ತೂ ತನ್ನ ಮನಸ್ಸನ್ನು ಕಲ್ ಮಾಡ್ಕೊಳ್ಳಲ್ಲ. ಅಳ್ಬೇಡ ಅಳ್ಬೇಡ.
ಅಳದೆ ಇನ್ನೇನ್ ಮಾಡ್ಲಿ, ಇನ್ನೇನ್ ಮಾಡ್ಲಮ್ಮ?
ನೋಡು, ನಿಂಗೋಸ್ಕರ ಈ ಸೀರೆ ತಗೊಂಡಿದ್ದೀನಿ, ಚೆನ್ನಾಗಿದ್ಯಾ?
ನನಗೆ ಯಾಕಮ್ಮ ಇದೆಲ್ಲ? ಮಕ್ಕಳಿಗೆ ಪಾಠ ಹೇಳೋ ಟೀಚರ್ ನೀನು, ನಿನಗೆ ಬೇಕಾಗಿರೋದು ತಗೊಳ್ಳೋದು ಬಿಟ್ಟು
ನಾನೊಂದ್ ಸೀರೆ ತಗೊಂಡಿದ್ದೀನಿ ನೋಡು.
ನಿನ್ ಋಣ ಹೇಗಮ್ಮ ತೀರಿಸ್ಲಿ?
ಯಾಕಮ್ಮ ಹೀಗೆಲ್ಲ ಮಾತಾಡಿ ನನ್ ಮನಸ್ಸು ನೋಯಿಸ್ತೀಯ? ನನ್ಗೂ ಯಾರಿದ್ದಾರೆ? ಚಿಕ್ಕ ವಯಸ್ಸಿನಲ್ಲಿ ತಾಯಿ ತಂದೆನ ಕಳ್ಕೊಂಡಿದ್ದ ನನ್ನ ಅನಾಥಾಶ್ರಮಕ್ಕೆ ಸೇರಿಸಿದ್ರು. ದೊಡ್ಡವಳಾದ್ಮೇಲೆ ಒಂಟಿಯಾಗಿ ಹೇಗಿರ್ಲಿ ಅಂತ ಯೋಚನೆ ಮಾಡ್ತಿರುವಾಗ ನೀನ್ ಸಿಗ್ತೆ. ನಾನು ಅನಾಥೆಲ್ಲ, ನನ್ನೋರು ಅಂತ ಒಬ್ರಿದ್ದಾರೆ ಅಂತ ಹೇಳೋಕೆ ಈಗ ನೀನಿದ್ದೀಯಮ್ಮ.
ನಿಜ ಅಮ್ಮ, ನನಗೆ ನೀನಿದ್ದೀಯ, ನಿನಗೆ ನಾನಿದ್ದೆ. ನಾವಿಬ್ಬರು ಅನಾಥರಲ್ಲ, ಅನಾಥರಲ್ಲಮ್ಮ.
ಅಮ್ಮ.
ಅಮ್ಮ, ಹೌದು.
ಹೌದು ಪಪ್ಪಾಜಿ, ಅದೇ ಕನಸು. ಇಪ್ಪತ್ತು ವರ್ಷದಿಂದಾನೂ ಅದೇ ಕನಸು ನನ್ ಕಾಡ್ತಾ ಇದೆ ಪಪ್ಪಾಜಿ. ಆ ಕೊಲೆಗಾರನ ಕಂಡು ಹಿಡಿದು ಅವನ್ ಮೇಲ್ ಸೇಡ್ ತೀರಿಸ್ಕೊಳ್ಳೋವರೆಗೂ ನನ್ಗೆ ಕನಸಿನಿಂದ ಬಿಡುಗಡೆ ಇಲ್ಲ ಪಪ್ಪಾಜಿ, ನನ್ಗೆ ಕನಸಿನಿಂದ ಬಿಡುಗಡೆ ಇಲ್ಲ.